ಆಶಾ ಕಾರ್ಯಕರ್ತರ ಪ್ರೋತ್ಸಾಹಧನ ಹೆಚ್ಚಳ ಕುರಿತು ಸರ್ಕಾರ ಅಧಿಕೃತ ಆದೇಶ ಹೊರಡಿಸಬೇಕು ಎಂದು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಜಿಲ್ಲಾಧ್ಯಕ್ಷೆ ಕವಿತಾ ಒತ್ತಾಯಿಸಿದರು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಕಳೆದ ಜನವರಿಯಲ್ಲಿ ಆಶಾ ಕಾರ್ಯಕರ್ತೆಯರು ಮೂರು ದಿನಗಳ ಕಾಲ ಅನಿರ್ದಿಷ್ಟಾವಧಿ ಧರಣಿ ಕೈಗೊಂಡಿದ್ದೆವು. ಬೇಡಿಕೆಯನ್ನು ಈಡೇರಿಸುವುದಾಗಿ ಸರ್ಕಾರ ಭರವಸೆ ನೀಡಿತ್ತು. ಆದರೆ ಎರಡು ತಿಂಗಳಾದರೂ ಈ ಸಂಬಂಧ ಯಾವುದೇ ಅಧಿಕೃತ ಆದೇಶ ಪತ್ರ ನೀಡಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಸಂಘದಲ್ಲೇ ಒಂದು ಪತ್ರಿಕಾಗೋಷ್ಠಿ ಮಾಡಿ ಅವ್ರು ಒಪ್ಕೊಂಡು ನಮ್ಗೆ ಮಾಡಿದ್ದಾರೆ. ಆದರೆ ಈಗಲೂ ಎರಡು ತಿಂಗಳಾಗಿದೆ. ಆ ಎರಡು ತಿಂಗಳಿಂದಲೂ ನಮ್ಗೆ ಯಾವುದೇ ರೀತಿಯ ಆರ್ಡರ್ ಕಾಪಿ ನಮ್ಗೆ ಕೊಟ್ಟಿಲ್ಲ. ಯಾವ ಯಾವ ರೀತಿ ಯಾವ ಯಾವ ಒಂದು ನಮ್ಮ ನಮ್ಮ ಆಶಾ ಕಾರ್ಯಕರ್ತರಿಗೆ ಪ್ರೋತ್ಸಾಹ ಧನದ ನಿಮಿತ್ತ ಒಂದು ನಮ್ಗೆ ಇನ್ಸೆಂಟಿವ್ ಕೊಡ್ತಾ ಇರೋದು, ಅದನ್ನು ಯಾವ ರೀತಿ ಕೊಡಬೇಕು ಅಂತ ಅಂದ್ಬಿಟ್ಟು ಗೈ- ಒಂದು ಗೈಡ್ಲೈನ್ ಇದೆಯಾ, ಅದನ್ನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇದುವರೆಗೂ ಕೂಡ ನಮಗೆ ಅದರ ಗೈಡ್ಲೈನ್ ಕೊಟ್ಟಿಲ್ಲ. ಆದರೆ.
ಆಶಾ ಕಾರ್ಯಕರ್ತೆಯರ ಸಂಘದ ರಾಜ್ಯ ಉಪಾಧ್ಯಕ್ಷೆ ಉಮಾದೇವಿ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಆಶಾ ಕಾರ್ಯಕರ್ತೆಯರ ಸಂಘದ ಕಾರ್ಯದರ್ಶಿ ಚೆನ್ನಾಜಮ್ಮ, ಉಪಾಧ್ಯಕ್ಷೆ ಜಯಲಕ್ಷ್ಮಿ, ಸುವರ್ಣ, ಶಶಿಕಲಾ, ಭಾಗ್ಯ, ಅಶ್ವಿನಿ ಹಾಜರಿದ್ದರು.
ಇಪ್ಪತ್ತೈದು ದಿನದಿಂದ ಹೋರಾಟ ನಡೆಸ್ತಾ ಇದ್ದಾರೆ. ಅಲ್ಲಿ ಕೇರಳ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಹೋಗಿ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಹೊಗಳ್ಕೊತಾ ಇದ್ದಾರೆ, ನೋಡಿ ಕರ್ನಾಟಕದಲ್ಲಿ ನಾವು ಹೇಗ್ ಮಾಡಿದೀವಿ ಅಂತ ಹೇಳಿ. ಅಷ್ಟೇ ಅಲ್ಲ, ಪಾರ್ಲಿಮೆಂಟ್ ಅಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೆದಿದೆ ಚರ್ಚೆ ನಡೆದಿದೆ. ಪ್ರಿಯಾಂಕಾ ಗಾಂಧಿ ಅವರು ಈ ವಿಷಯನ ಪಾರ್ಲಿಮೆಂಟ್ ಅಲ್ಲಿ ಎತ್ತಿದ್ದಾರೆ. ಹಾಗೆ ಶಶಿ ತರೂರ್ ಅವರು ಕೂಡ ಕೇರಳದಲ್ಲಿ ಹೋಗಿ ಆಶಾ ಕಾರ್ಯಕರ್ತೆಯರ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನಾವು ನಿಮ್ಮೊಂದಿಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಈಗಿರ್ಬೇಕಾದ್ರೆ ಆದ್ರೆ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ನಿಮ್ ಮುಂದೆ ಕವಿತಾ ಹೇಳಿದ್ದಾರೆ. ಇನ್ನೊಂದೆರಡು ಪಾಯಿಂಟ್ ನಾನು ಆಡ್ ಮಾಡಬೇಕು. ನೀವು ನೋಡಿರಬಹುದು, ಇದು ಆಶಾ ಕಾರ್ಯಕರ್ತೆಯರ ಕೆಲಸ ಹೇಗೆ ಅಂದ್ರೆ ಇದು ಇನ್ಸೆಂಟಿವ್ ಬೇಸ್ಡ್ ಕೆಲಸ. ಆ ಇನ್ಸೆಂಟಿವ್ ಬೇಸ್ಡ್ ಕೆಲಸ ಅಂದ್ರೆ ಅದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಂದ ಹಿಡಿದು ಇನ್ನೂರು ಮುನ್ನೂರು ರೂಪಾಯಿ ತನಕ ಬರುತ್ತೆ. ಒಂದು ಮೂವತ್ ಮೂವತ್ತೈದು ಕೆಲಸಗಳಿದೆ, ಲೈನ್ ಐಟಮ್ಸ್ ಅಂತ ಕೆಲಸ ಮಾಡಬೇಕು. ಕೆಲವೊಂದು ಕಡ್ಡಾಯವಾಗಿ ಅವ್ರು ಮಾಡಲೇಬೇಕಾಗಿರುವಂತ ಒಂದು ಏಳೆಂಟು ಕೆಲಸಗಳಿದೆ. ಸೊ ಹೀಗಿರ್ಬೇಕಾದ್ರೆ ನಾವು ಹಿಂದೆ ಹೋರಾಟ ಮಾಡಿದಾಗ ಕರ್ನಾಟಕ ರಾಜ್ಯ ಸರ್ಕಾರ ಫೈವ್ ಥೌಸಂಡ್ ರುಪೀಸ್ ಫಿಕ್ಸ್ ಮಾಡ್ಬಿಟ್ರು, ನೀವು ಇಷ್ಟು ಕೆಲಸ ಮಾಡ್ತೀರಾ, ಹಾಗಾಗಿ ಹಾಗಾಗಿ ನಾವು ಕೊಟ್ಬಿಡ್ತೀವಿ ಅಂತ. ಆದ್ರೆ ಕೇಂದ್ರದಿಂದ ಬರೋ ದುಡ್ಡೇನಿದೆ ಅದನ್ನ ಅವರು ಅದೇ ರೀತಿ ಇನ್ಸೆಂಟಿವ್ ಬೇಸ್ಡ್ ರೂಪದಲ್ಲೇ ಕೊಡ್ತಾ ಇದ್ರು. ಈ ರೀತಿ ಕೊಡೋದ್ರಿಂದ ಪ್ರತಿ ಆಶಾಗೆ ಏನಿಲ್ಲ ಅಂದ್ರೆ ಅವರು ಹತ್ತು ಸಾವಿರ ಅಷ್ಟು ವ್ಯಾಲ್ಯೂ ಇರೋಷ್ಟು ಕೆಲಸ ಮಾಡ್ತಾರೆ. ಬಟ್ ಅಷ್ಟು ದುಡ್ಡು ಬರಲ್ಲ ಅವ್ರ ಕೈಗೆ. ಆರು ಸಾವಿರ, ಆರೂವರೆ ಸಾವಿರ, ಕೆಲವರಿಗೆ ಐದು ಸಾವಿರ ಅಷ್ಟಕ್ಕೆ ನಿಂತೋಗಿರತ್ತೆ. ಕೆಲವರು ಝೀರೋ ಝೀರೋ ಬಂದ್ಬಿಡುತ್ತೆ. ಇದು ಯಾಕಂದ್ರೆ ಡಾಟಾ ಬೇಸ್ಡ್, ಇದನ್ನೆಲ್ಲ ಎಂಟ್ರ್ ಮಾಡಬೇಕು. ಅವೆಲ್ಲ ನಿಮ್ ಹಿಂದೆ ಹೇಳ್ಬಿಟ್ಟಿದೀವಿ ನಾವು. ಆ ಡಾಟಾ ಎಂಟ್ರಿ ಆಪರೇಟರ್ಸ್ ಇಲ್ಲ, ಇನ್ಯಾರನ್ನೋ ಕಾಲು ಕೈ ಹಿಡಿಬೇಕು, ಈ ಎಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರೋ ಹಿನ್ನೆಲೆ ನಮಗೆ ನಿಮ್ಮ ಒಂದು ಬೆಂಬಲ ಬೇಕು ಅಂತ ಹೇಳಿ ನಾವು ನಿಮ್ಮ ಹತ್ರ ಬಂದಿದ್ದೀವಿ. ಹಾಗೆ ಹಲವಾರು ಇಂಟೆಲೆಕ್ಚುಯಲ್ಸ್ ಎಲ್ಲರೂ ಕೂಡ ನಮ್ಮ ಹೋರಾಟನ ಬೆಂಬಲಿಸಿದ್ದಾರೆ. ರೈತ ಹೋರಾಟದಲ್ಲಿದ್ದವರು, ಹಾಗೇನೆ ಶಿಕ್ಷಣ ತಜ್ಞರು, ಹೀಗೆ ನಮ್ಮ ಎಲ್ಲ ಹೋರಾಟದಲ್ಲೂ ಕೂಡ ಬಂದು ಅವಾಗ ಭಾಗವಹಿಸಿ ರಾದರ್ ಇದನ್ನ ಸೆಟಲ್ ಮಾಡೋದಕ್ಕೆ ಪಾತ್ರ ನಿರ್ವಹಿಸಿದ್ದಾರೆ. ಸೊ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಮೂಲಕ ಈ ಸಂದೇಶನ ನಮ್ಮ ಸಮುದಾಯದ ಮಧ್ಯೆ, ನಮ್ಮ ದೇ ರಾಜ್ಯದ ಇಂಟೆಲೆಕ್ಚುಯಲ್ಸ್ ಮಧ್ಯೆ, ಎಲ್ಲರ ಮಧ್ಯೆ ಮತ್ತೆ ಈ ಸಮಸ್ಯೆನ ನಾವು ತಗೊಂಡು ಬಂದಿದ್ದೀವಿ. ಇದು ರಾಜ್ಯ ಸರ್ಕಾರ ಕೂಡಲೇ ಇದನ್ನ ಬಗೆಹರಿಸಬೇಕು. ಇಲ್ಲದೆ ಹೋದ್ರೆ ನಾವು ಬೇರೆ ದಾರಿ ನಮ್ಗೆ ಇನ್ನೇನು ಉಳಿತು? ಬೇರೆ ದಾರಿ ಉಳಿಯಲ್ಲ ನಮ್ಗೆ. ಸೊ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತ ಹೇಳಿ ಆಗ್ರಹ ಕಾರ್ಯಕ್ರಮ ಅಂತ ಹೇಳಿ ಎಲ್ಲ ಕಡೆ ನಾವು ಹಮ್ಮಿಕೋತಾ ಇದ್ದೀವಿ. ಇವತ್ತು ಬೆಂಗಳೂರು ರಾಜಧಾನಿಯಲ್ಲಿ ನಡೀತಾ ಇದೆ. ಇನ್ನು ಕೆಲವೇ ದಿನದಲ್ಲಿ ಆಶಾ ಆಗ್ರಹ ದಿನ ಅಂತ ನಾವು ಆಚರಿಸ್ತಾ ಇದ್ದೀವಿ. ಇದ್ರ ಮೂಲಕ ಮುಖ್ಯಮಂತ್ರಿಗಳು ಇಂಟರ್ವೀನ್ ಆಗಿ ಈ ಎಲ್ಲಾ ಕನ್ಫ್ಯೂಷನ್ಸ್ ಮತ್ತೊಂದನ್ನ ನಿವಾರಣೆ ಮಾಡಿ ನಮಗೆ ಅಧಿಕೃತವಾದ ಒಂದು ಒಂದು ಪತ್ರನ ನಮ್ಮ ಕೈಗೆ ತಲುಪಿಸ್ಬೇಕು. ಏಪ್ರಿಲ್ ತಿಂಗಳಿಂದ ಅವ್ರು ಕೊಟ್ಟಿಂದ ಬರುತ್ತಾ ಅದ್ರ ಬಗ್ಗೆ ನಮಗೆ ಖಾತ್ರಿ ಪಡಿಸ್ಲಿ. ಈ ಒಂದು ಸಾವಿರ ಬರೀ ಇಪ್ಪತ್ತು ಸಾವಿರಕ್ಕ ಅಥವಾ ನಲ್ವತ್ತೆರಡು ಸಾವಿರ ಆಶಾಗಳಿಗೂ ಅದ್ರ ಬಗ್ಗೆನೂ ಕೂಡ ಕ್ಲಾರಿಫೈ ಮಾಡಬೇಕು ಅಂತ ಹೇಳಿ ನಾವು ಸರ್ಕಾರದ ಮುಂದೆ ನಾವು ಇದನ್ನ ಇಡ್ತಾ ಇದ್ದೀವಿ.